ನಮಸ್ಕಾರ ಎಲ್ರಿಗೂ, welcome to Sowmya loka. ಎಲ್ಲರೂ ಹೇಗಿದ್ದೀರಾ? ಸೊ ನಿನ್ನೆ Myntra ಒಂದು ಆರ್ಡರ್ ಬಂದಿತ್ತು, ಅದನ್ನು ಇನ್ನೂ ಅನ್ಪ್ಯಾಕ್ ಮಾಡಿಲ್ಲ. ಸೊ ಇವತ್ತು ಮಾಡೋಣ ಅಂತ ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ನಿನ್ನೆ ಅನ್ಪ್ಯಾಕ್ ಮಾಡಿರಲಿಲ್ಲ. ಆ್ಯಕ್ಚುಲಿ ಇದನ್ನು ನಾನು ತುಂಬ ದಿನದಿಂದ, ಅಂದರೆ ತುಂಬ ತಿಂಗಳಿಂದ ತೊಗೊಬೇಕು ತೊಗೊಬೇಕು ಅಂತ ಅನ್ಕೊತಾ ಇದ್ದೆ. ಬಟ್ ಅಷ್ಟೊಂದು ರೇಟ್ ಕೊಟ್ಟು ತೊಗೊಳ್ಬೇಕಂತ ಸುಮ್ಮನೆ ಆಗಿದ್ದೆ. ಇದ್ರದ್ದು ಪ್ರೈಸ್ ಬಂದು two thousand five hundred plus ಇದೆ. I think six hundred seven hundred ಇರಬೇಕು ಅಷ್ಟೇ, ಎಕ್ಸಾಕ್ಟಾಗಿ ನೋಡಿಲ್ಲ. ಬಟ್ ನಾನಷ್ಟು ಕೊಟ್ಟಿಲ್ಲ. ಆಫರಲ್ಲಿ ಮೀನ್ಸ್ ಅದು Myntraದಲ್ಲಿ ಅವಾಗ ಅವಾಗ ಸೇಲ್ ನಡೀತಾ ಇರುತ್ತಲ್ವ, ಸೊ ಆವಾಗ ಆರ್ಡರ್ ಮಾಡಿ ತೊಗೊಂಡಿದ್ದನ್ನು. ಏನಪ್ಪ ಅಂತಂದರೆ ಒಂದು ಸ್ಲಿಂಗ್ ಬ್ಯಾಗ್ ಇದೆ ಅಷ್ಟೇ. ತುಂಬ ದಿನ ತೊಗೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ನನ್ನ ಬರ್ತಡೇ ಆಯ್ತಲ್ವ, ಸೊ ಅವತ್ತಿನ ದಿನ ನೈಟ್ ನನ್ನ ತಮ್ಮ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟ. ಮಲಗಿರೋ ಟೈಮಲ್ಲಿ ಬಂದುಬಿಟ್ಟು ಕೊಟ್ಟ, ತಗೋ ಏನಾದರೂ ಅಂತ ಹೇಳಿ. ಅದನ್ನು ಹಾಗೆ ಇಟ್ಟರೆ ದುಡ್ಡು ಮಿಸ್ ಆಗುತ್ತೆ ಎಲ್ಲಾದರೂ, ಅಂದರೆ ಏನಕ್ಕಾದ್ರೂ ಬೇರೆದಕ್ಕೆ ಖರ್ಚಾಗತ್ತೆ, ಅದೊಂದು ನೆನಪು ಇರಲಿ ಅಂತ ಹೇಳಿಬಿಟ್ಟು ಈ ಬ್ಯಾಗ್ನ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಯಾವಾಗಲೂ ಆರ್ಡ್ರ್ ಮಾಡೋದು ಇರಲಿಲ್ಲ, ಬೇಡ ಅಂತ ಅವ್ನಿಗೆ ಹೇಳಿದೆ ಬ್ಯಾಗ್ ಆರ್ಡ್ರ್ ಮಾಡ್ಕೊತೀನಿ ಅಂತ. ಅವನು ಇರೋದೇ ಸಾಕು ಊತಕ್ಕಕ್ಕೆ ನಿನಗೆ ಅಂತ, ಯಾಕಂದರೆ ಅಷ್ಟು ಬ್ಯಾಗ್ಗಳಿದೆ, ನಾನು ಯಾವುದೂ ಅಷ್ಟು ಯೂಸೇ ಮಾಡಲ್ಲ ಬ್ಯಾಗ್ನ. ಅವನಂಗೆ ಅಂದ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ, ಬೇಡ ಬಿಡು ಅಂತ ಹೇಳಿ. ಬಟ್ ನಾನು ಅವಾಗವಾಗ Myntraದಲ್ಲಿ ಹೋಗಿ ಚೆಕ್ ಮಾಡ್ತಾ ಇದ್ದೆ ಪ್ರೈಸು ಯಾವಾಗ ಕಮ್ಮಿ ಆಗುತ್ತೆ ಕಮ್ಮಿ ಆಗುತ್ತೆ ಅಂತ ಹೇಳಿ. ರೀಸೆಂಟಾಗಿ ನಾನು ನೋಡಿದಾಗ ಒಂದು ಸ್ವಲ್ಪ ಪ್ರೈಸ್ ಡ್ರಾಪ್ ಆಗಿತ್ತು. ಸೊ ಟಕ್ ಅಂತ ಆರ್ಡ್ರ್ ಮಾಡಿಬಿಟ್ಟೆ. ಸೊ ಏಂತಕ್ಕೆ ಅವ್ನು ಕೊಡ್ಸಿರೋ ದುಡ್ಡನ್ನ ಬ್ಯಾಗ್ ತೊಗೊಂಡೆ ಅಂತಂದರೆ, ಅವ್ನು ಆ್ಯಕ್ಚುಲಿ ನನಗೆ ಇಲ್ಲಿವರೆಗೂ ಏನೂ ಗಿಫ್ಟೇ ಕೊಡಿಸಿಲ್ಲ ಹೇಳ್ಬೇಕಂದ್ರೆ ಪಾಪಿ. ನಾನು ಕಾಲೇಜ್ ಟೈಮಲ್ಲಿದ್ದಾಗ ಒಂದು ಫ್ರೇಮ್ ಏನೋ ಕೊಟ್ಟಿದ್ದ, ನಂದೇ ಫೋಟೋ ಹಾಕ್ಬಿಟ್ಟು ಗ್ಲಾಸ್ ಫ್ರೇಮ್ ತಂದು ಕೊಟ್ಟಿದ್ದ. ಬಟ್ ಅದೇನಾಯ್ತಂತಂದರೆ ಟಿ ವಿ ಸ್ಟ್ಯಾಂಡ್ ಮೇಲೆ ಇಟ್ಟರೆ ಒಡೆದೋಗುತ್ತೆ ಅಂದ್ಬಿಟ್ಟು ಬೀರು ಮೇಲೆ ಇಟ್ಟಿದ್ದೆ. ಒಂದಿನ ಏನಾಯ್ತೋ ಗೊತ್ತಿಲ್ಲ, ಸಡನ್ನಾಗಿ ಬಿದ್ದು ಒಡೆದೋಗ್ಬಿಡ್ತದು. ಅದರಲ್ಲಿ ಎರಡು ಸ್ಮೈಲೀಸ್ ಇತ್ತು, ಅದನ್ನು ಒಂದು ಗಾಡಿಗೆ ಅಂಟಿಸ್ಕೊಂಡಿದ್ದೆ, ಇನ್ನೊಂದು ನನ್ನ ಬ್ಯಾಗಲ್ಲಿ ಇಟ್ಕೊಂಡಿದ್ದೆ ಚಿಕ್ಕ ಪರ್ಸಲ್ಲಿ. ಅದನ್ನು ಬಿಟ್ಟರೆ ಇವಾಗಲೇ ಅವ್ನು ನನಗೆ ಕೊಟ್ಟಿದ್ದು ಏನಾದರೂ ತಗೋ ಅಂತ ಹೇಳಿ. ಅದಕ್ಕೋಸ್ಕರ ಆ ದುಡ್ಡನ್ನ ವೇಸ್ಟ್ ಮಾಡೋದು ಬೇಡ ಅದಕ್ಕೆ ಇದಕ್ಕೆ ಅಂತ ಹೇಳಿ ಬ್ಯಾಗ್ನ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. So actually three thousand something ಇದೆ, ಟೂ ತೌಸಂಡ್ ಅಲ್ಲ, actually three thousand three hundred rupees. ನಿಮಗೆ ಉಲ್ಟಾ ಕಾಣಿಸ್ಬೋದೇನೋ, ಇಲ್ಲಿದೆ ನೋಡಿ ಉಲ್ಟಾ, three thousand two double nine. Classy ಆಗಿದೆ ಬ್ಯಾಗ್ ಅಂತೂ ಇದು. ಇದು ಸಖತ್ ಕ್ಯೂಟಾಗಿದೆ. ಆ್ಯಂಡ್ ಒಂಥರ ಖುಷಿ ಆಗ್ತಿದೆ. ಎಷ್ಟೊಂದು ದಿನ ಹಂಗೆ ಇಟ್ಕೊಂಡಿದ್ದೆ ವಿಶ್ ಲಿಸ್ಟಲ್ಲಿ ಬೇಡ ಬೇಡ ಅಂತ, ಬಟ್ ಇವಾಗ ತೊಗೊಂಡೆಲ್ಲ ಒಂಥರ ಚೆನ್ನಾಗಿ ಅನ್ನಿಸ್ತಿದೆ. ಸೊ ನಾವು ಇದನ್ನು ಎರಡು ಥರ ಯೂಸ್ ಮಾಡ್ಬೋದು. ಒಂದು ಹಿಂಗಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಇದು ಅಟ್ಯಾಚ್ ಮಾಡೋಕೆ ಕೊಟ್ಟಿದ್ದಾರೆ. ಸೊ ಸೈಡಿಗಾದರೂ ಸ್ಲಿಂಗ್ ಬ್ಯಾಗ್ ಥರ ಯೂಸ್ ಮಾಡ್ಬೋದು. ಚಿನ್ನಿ ಪಾಪು,
ಇದನ್ನು ಅಟ್ಯಾಚ್ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಾಯಿದೆ, ಯಾಕಂದರೆ ಏನಾದರೂ ಡ್ಯಾಮೇಜ್ ಆಗಿಬಿಟ್ರೆ ಹೊಸ ಬ್ಯಾಗ್ ಅಲ್ವಾ, ಅದಕ್ಕೆ ನಿಧಾನಕ್ಕೆ ಹಾಕ್ತಿದ್ದೀನಿ. ಏನು ಇವಳು ಇಷ್ಟೊಂದು ಹೇಳ್ತಿದ್ದಾಳೆ ಬ್ಯಾಗ್ ಬಗ್ಗೆ ಅಂತ ಅನ್ಕೊಬೋದು. ಸೊ ನಾನೊಂಥರ ಮೆಟೀರಿಯಲಿಸ್ಟಿಕ್ ಪರ್ಸನ್ ಅಂತಲೇ ಹೇಳ್ಬೋದು. ಸೊ ನನಗೆ ವಸ್ತುಗಳ ಮೇಲೆ ವ್ಯಾಮೋಹ ಅಥವಾ ಪ್ರೀತಿ ಜಾಸ್ತಿ, ಈ ಐಟಮ್ಸ್ಗಳ ಮೇಲೆ ನನಗೆ ಅಟ್ಯಾಚ್ಮೆಂಟ್ ಜಾಸ್ತಿ. ಸೊ ಯಾರಾದರೂ ಏನಾದರೂ ಕೊಡಿಸಿದ್ರೆ ಅದನ್ನು ತುಂಬ ಜೋಪಾನವಾಗಿ ಪ್ರೀತಿಯಿಂದ ಕಾಪಾಡ್ಕೊಳ್ತೀನಿ. ಸೊ ಅದಕ್ಕೋಸ್ಕರ
ಆಗ್ತಾ ಇಲ್ಲ ಗೈಸ್ ಅಟ್ಯಾಚ್ ಮಾಡೋಕ್ಕೆ.
ಒಂದು ಸೈಡಲ್ಲಿ ಈ ಥರ ಫಸ್ಟ್ ಜಿಪ್ ಕೊಟ್ಟಿದ್ದಾರೆ, ಅದ್ರ ಒಳಗಡೆ ಎರಡು ಪೌಚ್ ಥರ ಇದೆ. ಸೊ ಅಲ್ಲೇನಾದರೂ ಇಟ್ಕೊಳ್ಬೋದು, ರಬ್ಬರ್ ಬ್ಯಾಂಡು, ಸೇಫ್ಟಿ ಪಿನ್ನು ಅಥವಾ ಲಿಪ್ಸ್ಟಿಕ್ಕು ಆ ಥರ ಏನಾದರೂ ಇಟ್ಕೊಳ್ಬಹುದು. ಆ್ಯಂಡ್ ಇನ್ನೊಂದು ಕಡೆ ಬಂದು ಮತ್ತು ಅಲ್ಲಿನೂ ಕೂಡ ಒಂದು ಮೇನ್ ಜಿಪ್ ಇದೆ. ಸೊ ಅದ್ರೊಳಗಡೆ ಇನ್ನೂ ಒಂದು ಚಿಕ್ಕ ಜಿಪ್ ಇದೆ. ಅದ್ರ ಒಳಗಡೆ ಕೂಡ ಸಣ್ಣದೊಂದು ಪೌಚ್ ಥರ ಇದೆ. ಅದ್ರ ಒಳಗಡೆ ಬ್ರ್ಯಾಂಡ್ ನೇಮ್ ಇದೆ. ಇದು ನನಗೆ ಅಂತ ನಾನು ತೊಗೊತಾ ಇರೋಂತಹ ಫಸ್ಟ್ ಬ್ರ್ಯಾಂಡೆಡ್ ಬ್ಯಾಗ್. ಸೊ ಇದು ಡ್ರೆಸ್ಬೆರಿ ಬ್ರ್ಯಾಂಡೆಡ್ ಬ್ಯಾಗು. ಆ್ಯಂಡ್ ಇದಕ್ಕೆ ನಾನು ಕೊಟ್ಟಿದ್ದು eight hundred rupees. So price drop ಆಗ್ತಾ ಇರತ್ತೆ ಮಿಂತ್ರಾದಲ್ಲಿ, ಆವಾಗ ನೋಡಿ ನಾನು ಇದನ್ನು ಆರ್ಡರ್ ಮಾಡಿದ್ದು. ಸೊ ಇದು ಮಿಂತ್ರಾದಲ್ಲಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು. ಸೊ ಎಸ್, ನಾನು ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ತೊಗೊಂಡೆ. ಲಿಂಕ್ ಬೇಕಿದ್ದರೆ ಕೇಳಿ ಕೊಡ್ತೀನಿ.
ತುಂಬ ದಿನ ಆದಮೇಲೆ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಒಂದು ಸೀಮಂತದಲ್ಲಿ ಹಾಕಿದ್ದೆ, ಅದನ್ನು ಬಿಟ್ಟರೆ ಲಾಸ್ಟ್ ಅಕ್ಟೋಬರಲ್ಲಿ ಹಾಕಿದ್ದೆ ಆಯುಧ ಪೂಜೆ ದಿನ. ಅದು ಬಿಟ್ಟರೆ ಇವಾಗಲೇ ಹಾಕ್ತಿರೋದು. ಅಮ್ಮನ ಸ್ಯಾರಿ ಇದು, ಬಟ್ ಬ್ಲೌಸು ರೀಸೆಂಟಾಗಿ ಸ್ಟಿಚ್ ಮಾಡಿಸಿದ್ದು. ಸೊ ಇಬ್ರಿಗೂ ಕೂಡ ಆಗುತ್ತೆ. ಪಾಪು, ಅಜ್ಜಿ ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಏನು ದೇವಸ್ಥಾನಕ್ಕೆ ಅಂತಂದರೆ ಅನ್ನಪೂರ್ಣೇಶ್ವರಿ ಟೆಂಪಲಿಗೆ ಹೋಗೋಣ ಅಂತ. ಸೊ ಇವಾಗ ಪಾಪುಗೆ ಸಿಕ್ಸ್ ಸ್ಟಾರ್ಟ್ ಆಗಿದೆ, ಫೈವ್ ಕಂಪ್ಲೀಟ್ ಆಗಿ. ಅವಳಿಗಿನ್ನೂ ಸಾಲಿಡ್ ಸ್ಟಾರ್ಟ್ ಮಾಡಿಲ್ಲ, ಇವಾಗ ಸ್ಟಾರ್ಟ್ ಮಾಡಬೇಕು. ಸೊ ಹಾಗಾಗಿ ಅತ್ತೆ ಅನ್ನಪ್ರಾಶನ ಮಾಡಿಸ್ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ರೆಡಿಯಾಗಿದ್ದೀವಿ. ಇವತ್ತು ಪಾಪುಗೆ ಅನ್ನಪ್ರಾಶನ ಮಾಡಿಸ್ತಾ ಇದ್ದೀವಿ. ಸೊ ಅವಳು ರೆಡಿಯಾಗಿದ್ದಾಳೆ. ಯಾಕೋ ಬೆಳಿಗ್ಗೆನೂ ಒಂದು ಸ್ವಲ್ಪ ಕ್ರ್ಯಾಂಕಿ ಕ್ರ್ಯಾಂಕಿ ಆಗಿದ್ದಾಳೆ. ಫೋರ್ ತರ್ಟಿಗೆ ಎದ್ಲು, ಎದ್ದು ಸೆವೆನ್ ತರ್ಟಿವರೆಗೂ ಆಟ ಆಡ್ತಾ ಇದ್ಲು. ಆಮೇಲೆ ಒಂದು ಹದಿನೈದು ನಿಮಿಷ ಮಲಗಿದ್ದಾಳೆ ಅಷ್ಟೇ, ಮತ್ತೆ ಎದ್ಬಿಟ್ಲು. ಯಾಕೋ ಸ್ವಲ್ಪ ಅಳ್ತಾ ಇದ್ದಾಳೆ. ಹಾಗಾಗಿ ಹೊರಗಡೆ ಎತ್ಕೊಂಡು ಹೋಗ್ಬಿಟ್ಟು ಬಾ ಅಂತ ಕೊಟ್ಟು ಕಳ್ಸಿದ್ದೀನಿ ಅಜ್ಜಿ ಹತ್ರ. ಸೊ ಅವಳನ್ನು ತೋರಿಸ್ತೀನಿ. ಸೊ ಇನ್ನೊಂದೇನು ಗೊತ್ತಾ, ಟ್ಯಾಡಾಮ್. ಸೊ ಇವತ್ತು ಈ ಬ್ಯಾಗ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಅವಳಿಗೊಂದು ಸ್ವಲ್ಪ ಫೀಡ್ ಮಾಡಿಬಿಡ್ತೀನಿ. ಕಿರಣ್ ಆಟೋ ಬುಕ್ ಮಾಡ್ತಾನಂತ ಅನಿಸುತ್ತೆ. ಸೊ ಅವ್ನು ಬುಕ್ ಮಾಡೋ ಅಷ್ಟರಲ್ಲಿ ಪಾಪುಗೊಂದು ಸ್ವಲ್ಪ ಫೀಡ್ ಮಾಡಿಕೊಂಡು ಸೊ ನಾವು ಕೂಡ ಹೊರಡ್ತೀವಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಮಗಳ ಔಟ್ಫಿಟ್. ಇದೇ ಟೋಪಿ ನಾನು ಅವತ್ತು ತೋರಿಸ್ತೀನಿ ಅಂತ ಹೇಳಿದ್ದು. ಚೆನ್ನಾಗಿದೆ, ಕಿವಿ ಕೂಡ ಕವರ್ ಆಗುತ್ತೆ. ಏನಂದರೆ ಅವಳು ಹಿಂಗೆ ಎಳ್ದೆಳ್ದು ಕಿತ್ತಾಕ್ತಿರ್ತಾಳೆ. ಸೊ ಇದು ಅವಳ ಫ್ರಾಕ್, ಫ್ರಾಕ್ ನ್ಯೂ ಫ್ರಾಕ್. ಚಗ್ಗಿ ಅಚ್ಚಕ್ಕಿ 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 ಚಕ್ಕಿ ಚಕ್ಕಿ.
ಒಂದು ಚೂರು ಸೌಂಡ್ ಆಗಂಗಿಲ್ಲ, ಫುಲ್ಲು ನೋಡ್ತಾಳೆ ಎಲ್ಲಿ ಆಗ್ತಾಯಿದೆ ಸೌಂಡು ಅಂತ. ಅಲ್ಲಮ್ಮ, ಒಲ್ಲೋಗ್ತಿದ್ದೀರಾ ಸ್ವಾಮಿ ಇವತ್ತು? ಅಲ್ಲೇ ನೋಡ್ತಿದ್ಯಾ ಮೇಲೆ ಗಂಡು ಪಾಪ? ಸೊ ಬನ್ನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಓಕೆನಾ? ಬನ್ನಿ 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 ಏನು ಬನ್ನಿ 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 ಆ ಬನ್ನಿ ಬನ್ನಿ ಬನ್ನಿ. ಮೌ ಮೌ ಅಮ್ಮ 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 ಅಮ್ಮ. ಆ್ಯಕ್ಚುಲಿ ಅವಳು ಇವಾಗ ಟೂ ಡೇಸಿಂದ ಸ್ಟಾರ್ಟ್ ಮಾಡಿದ್ದಾಳೆ. ಮೊಮ್ಮ ಏನು ಕುಡಿತಾ ಅಂದರೆ ಅಮ್ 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 ಅಂತಾಳೆ. ಆ್ಯಂಡ್ ಸ್ವಲ್ಪ ಮಾ ಮಾ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ.
ಇವಾಗ ಹೊರಟಿದ್ದೀವಿ ಆಟೋದಲ್ಲಿ, ನಾನು, ಪಾಪು, ಅಜ್ಜಿ, ಕಿರಣ್ ಮತ್ತು ಅತ್ತೆ ಎಲ್ಲ ಆ ಕಡೆಯಿಂದ ಬರ್ತಾರೆ. ಸೊ ಅವರಿಗೆ ನಿಯರ್ ಆಗುತ್ತೆ ಟೆಂಪಲ್ಲು. ಮೈಸೂರು ರೋಡ್ ಇದೆ ಅಲ್ಲ, ಅಲ್ಲೇ ಒಂದು ಅನ್ನಪೂರ್ಣೇಶ್ವರಿ ಟೆಂಪಲ್ ಇದೆ ಪೊಲೀಸ್ ಕ್ವಾರ್ಟರ್ಸಲ್ಲಿ. ಪಾಪುಗೆ ಹೊರಗಡೆ ಓಡಾಡೋದು ಅಂದರೆ ಇಷ್ಟ. ಅವಳಿಗೆ ನಿದ್ದೆ ಬಂದಿದೆ, ಆದರೂ ಕೂಡ ಗಾಡಿನೆಲ್ಲ ನೋಡಿಕೊಂಡು ನಿದ್ದೆ ಕಂಟ್ರೋಲ್ ಮಾಡ್ಕೊಂಡಿದ್ದಾಳೆ. ದೇವಸ್ಥಾನಕ್ಕೆ ಬಂದ್ವಿ ಇವಾಗ. ಅತ್ತೆ ಬರಬೇಕಾದ್ರೇ ಪ್ರಸಾದ ಮಾಡ್ಕೊಂಡು ಬಂದಿದ್ರು, ಪೊಂಗಲ್ ಹಾಗೆ ಮೊಸರನ್ನ ಜೊತೆಗೆ ಪೂಜೆ ಸಾಮಾನು ಕೂಡ ತೊಗೊಬಂದಿದ್ರು. ಸೊ ಅದನ್ನೆಲ್ಲ ಅರ್ಚಕರ ಕೈಲಿ ಕೊಟ್ಟು ಸೊ ಅವ್ರ ಕೈಲಿ ಪೂಜೆ ಮಾಡಿಸ್ತಿದ್ದಾರೆ. ಕಿರಣ್ ಕೈಲಿ ಒಂದು ತೆಂಗಿನಕಾಯಿ ಕೊಟ್ಬಿಟ್ಟು ಅದರಲ್ಲಿ ಕರ್ಪೂರ ಹಚ್ಚಿ ಇಟ್ಟಿದ್ರು, ಇಬ್ಬರ ಕೈಲಿ ಹೂವು ಕೊಟ್ಬಿಟ್ಟು. ಇವಾಗ ಅರ್ಚನೆ ಮಾಡ್ತಿದ್ದಾರೆ. ಬರಬೇಕಾದ್ರೆ ಪಾಪುದು ಕಾಲ್ಗೆಜ್ಜೆ ಬೇರೆ ಬಿದ್ದೋಗ್ಬಿಡ್ತು. ಸೊ ಆಟೋದಲ್ಲಿ ಬಂದ್ವಲ್ಲ, ಅಲ್ಲಿ ಇಳ್ಕೊಂಡ್ವಿ. ಇನ್ನೊಂದು ಆಟೋದಲ್ಲಿ ನಮ್ಮ ಅತ್ತೆಯವ್ರು ಬರ್ತಿದ್ರಲ್ಲ, ಆಟೋದಲ್ಲಿ ಅಜ್ಜಿ ಎತ್ಕೊಂಡು ಹೋದರು. ಸೊ ನಾನು ಕಿರಣ್ ಗಾಡೀಲಿ ಬರ್ತಾಯಿದ್ದೆ. ಅವನೇನೋ ಬಿತ್ತು ಕಣೆ ಅಂದ. ಏನೂ ಇಲ್ಲ, ನಾನೇನು ಹಿಡ್ಕೊಂಡು ಬಂದಿಲ್ಲ ಅಂತ ಅಂದೆ. ಆಮೇಲೆ ಹೇಳ್ದ ಗೆಜ್ಜೆ ಸೌಂಡ್ ಏನೋ ಆಯಿತು ಅಂತ. ಆಮೇಲೆ ಪಾಪುದು ನೋಡಿದ್ರೆ ಪಾಪು ಕಾಲಲ್ಲಿ ಗೆಜ್ಜೆನೇ ಇರಲಿಲ್ಲ. ಆಮೇಲೆ ಹೋಗಿ ಮತ್ತೆ ಎತ್ಕೊಂಡು ಬಂದಿದ್ದಾಯಿತು. ಸೊ ಅವನೇನಾದರೂ ಕೇಳಿಸ್ಕೊಂಡಿಲ್ಲ ಅಂದಿದ್ರೆ ಗೆಜ್ಜೆ ಮಿಸ್ ಆಗಿಬಿಡ್ತಾಯಿತ್ತು. ಈ ವಿಡಿಯೋ ಎಲ್ಲ ಅತ್ತೆನೇ ಮಾಡ್ತಾ ಇರೋದು. ಅವರು ಅರ್ಚನೆ ಮಾಡಿಸ್ತಿದ್ರು ವೀಡಿಯೋ ಆಫ್ ಮಾಡ್ದೇ ಅವರೇ ವೀಡಿಯೋ ಮಾಡ್ಕೊಂಡಿದ್ದಾರೆ. ಸೊ ನನಗೆ ಭಯ ಏನಾದರೂ ಬೈದು ಬಿಡ್ತಾರೇನೋ ಅಂತ, ಯಾಕಂದರೆ ದೇವಸ್ಥಾನದಲ್ಲಿ ಬೋರ್ಡ್ ಹಾಕಿರ್ತಾರೆ ಫೋನೆಲ್ಲ ಯೂಸ್ ಮಾಡಬೇಡಿ ಅಂತ. ಹಂಗಾಗಿ ನಾನು ದೇವಸ್ಥಾನಕ್ಕೆಲ್ಲ ಹೋದಾಗ ಜಾಸ್ತಿ ಫೋನಲ್ಲಿ ವೀಡಿಯೋ ಅದೆಲ್ಲ ಏನೂ ಮಾಡೋದಕ್ಕೆ ಹೋಗಲ್ಲ. ಸೊ ಅವರು ಕೊಟ್ಟಿದ್ದೆ, ಅವ್ರು ಆರಾಮ್ಸೆ ವೀಡಿಯೋ ಮಾಡ್ಕೊಂಡು ನಿಂತಿದ್ರು. ಹಂಗೂ ನಂಗೆ ಒಂದು ಕಡೆ ಭಯ ಆಗ್ತಾಯಿತ್ತು, ಬೈದು ಬಿಡ್ತಾರೋ ಏನೋ ಅಂತ ಹೇಳಿ. ಕೆಲವೊಂದು ದೇವಸ್ಥಾನದಲ್ಲಿ ಬಿಡ್ತಾರೆ ಫೋಟೋ ತೊಗೊಳೋದಕ್ಕೆ, ವೀಡಿಯೋ ಎಲ್ಲ ಮಾಡೋದಕ್ಕೆ. ಬಟ್ ಕೆಲವೊಂದು ಕಡೆ ಏನಾದರೂ ಫೋನ್ ಇಟ್ಕೊಂಡ್ರೆ ಪೂಜಾರಿಗಳೇ ಬೈದು ಬಿಡ್ತಾರೆ, ಇಳಿಸ್ರಮ್ಮ ಫೋನು ಅಂತ. ಸೊ ಹಂಗಾಗಿ ನಾನು ದೇವಸ್ಥಾನದಲ್ಲಿ ಜಾಸ್ತಿ ಫೋನ್ ಎತ್ಕೊಳ್ಳೋದಕ್ಕೆ ಹೋಗಲ್ಲ. ದೇವಸ್ಥಾನದಲ್ಲಿ ಏನು ಜಾಸ್ತಿ ಜನ ಯಾರೂ ಇರಲಿಲ್ಲ, ಬರೀ ನಾವೇ ಇದ್ವಿ ಅಷ್ಟೇ. ಆಮೇಲೆ ಒಂದು ಸ್ವಲ್ಪ ಜನ ಬಂದರು. ಅರ್ಚನೆ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಪಾಪನ ಎತ್ಕೊಂಡು ಹೋದ್ರು ಒಳಗಡೆ. ಸೊ ಇವಾಗ ಅವಳಿಗೆ ನಾಮ ಬಳಿತಿದ್ದಾರೆ. ಸುಮ್ಮನೆ ಇದ್ಲು ಅಂದರೆ ಯಾರಾದರೂ ಎತ್ಕೊಂಡ್ರೆ ಅಥವಾ ಎಲ್ಲಾದರೂ ಹೊರಗಡೆ ಹೋದಾಗ ಯಾರಾದರೂ ಮಾತಾಡ್ಸಿದ್ರೆ ಸೊ ಏನು ಒಂಚೂರು ಅಳೋದೆಲ್ಲ ಏನೂ ಮಾಡಲ್ಲ, ಆರಾಮಾಗಿರ್ತಾಳೆ. ಸೊ ಅದೊಂದು ಖುಷಿ ವಿಷಯ.
ವಿಭೂತಿ ಬೆಳೀತಿದ್ದಾರೆ ಅವಳಿಗೆ. ಸೊ ಸುಮ್ಮನೆ ನೋಡ್ತಾ ಇದ್ಲು, ಏನೋ ಮಾಡ್ತಿದ್ದಾರಲ್ಲ ಅಂತ ಹೇಳಿ. ನಾಮ ಎಲ್ಲ ಇಟ್ಬಿಟ್ಟು ಮಂತ್ರ ಎಲ್ಲ ಹೇಳ್ತಾಯಿದ್ರು. ಹಾಗೆ ಒಂದು ಸ್ವಲ್ಪ ಏನೋ ತೀರ್ಥ ಕುಡ್ಸಿದ್ರು ಅನ್ಸತ್ತೆ, ಆ ಕಡೆ ತಿರ್ಕೊಂಬಿಟ್ಟಿದ್ರು, ಕಾಣಿಸ್ತಿರ್ಲಿಲ್ಲ. ಅದಾದಮೇಲೆ ದೇವ್ರ ಕಾಲಿಗೆ ಸಣ್ಣ ಮಾಡಿಬಿಟ್ಟು ಅದು ಕೆಳಗಡೆ ಕುಂಕುಮ ಇತ್ತಲ್ವ, ಅದನ್ನು ಕೂಡ ತೆಗೆದಿಡ್ತಾಯಿದ್ರು. ಸೊ ರಾಣಿ ಸುಮ್ಮನೆ ಮಾಡಿಸ್ಕೊತಾ ಇದ್ದಾಳೆ ಸೈಲೆಂಟಾಗಿ. ಅದಾದಮೇಲೆ ಪ್ರಸಾದ ತೊಗೊಂಡೋಗಿದ್ವಲ್ವ ಪೊಂಗಲ್ಲು, ಸೊ ಅದನ್ನು ಇವಾಗ ಅವ್ರಿಗೆ ತಿನ್ನಿಸ್ತಾ ಇದ್ದಾರೆ, ಅನ್ನಪ್ರಾಶನ ಮಾಡಿಸ್ತಿದ್ದಾರೆ. ಸ್ವೀಟ್ ಅಲ್ವಾ, ಹಾಗಾಗಿ ಬಾಯಿಗೆ ಹಾಕಿದ ತಕ್ಷಣವೇ ಬಾಯೆಲ್ಲ ಕೂಡ ಚಪ್ಪರಿಸ್ತಾ ಇದ್ಲು ಅವಳು.
ಈ ಕಡೆ ಒಂಚೂರು ತಿರುಗಿಸಿ. ಕುಂತವಳೆ. ಮುಂದಕ್ಕೆ ಹೋಗು, ಕರ್ಕೊಂಡೋಗಿ ಅವನು ಹೋಗಲ್ಲ. ತಿಂದ್ರ ತಿಂದ್ರ
ಪೂಜೆ ಎಲ್ಲ ಆದಮೇಲೆ ಅಲ್ಲೇ ಒಂದು ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟು, ಸೊ ಅವ್ರ ಕೈಲೂ ಕೂಡ ಪ್ರಸಾದನ ಹಾಗೆ ಬಾಯಿಗೆ ಒಂದು ಸ್ವಲ್ಪ ನೆಕ್ಸಿದ್ವಿ. ಸೊ ಅದಾದಮೇಲೆ ಹೊರ್ಗಡೆ ಬಂದು ಕೂತ್ಕೊಂಡಿದ್ದೀವಿ. ಅವಳು ಒಂದು ಸ್ವಲ್ಪ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ಯಾಕಂದರೆ ಫುಲ್ ನಿದ್ದೆ ಅವಳಿಗೆ, ಬೆಳಿಗ್ಗೆನೇ ಎದ್ದಿದ್ಲಲ್ಲ, ಮಲಗಿರಲಿಲ್ಲ. ಸೊ ಹಂಗಾಗಿ ಫುಲ್ ನಿದ್ದೆಗೆ ಅಳ್ತಾ ಇದ್ಲು. ಆಮೇಲೆ ಒಂದು ಸ್ವಲ್ಪ ಹೊತ್ತು ನಾನು ಎತ್ಕೊಂಡು ಸಮಾಧಾನ ಮಾಡಿದೆ, ಆಮೇಲೆ ಸುಮ್ಮನೆ ಆದ್ಲು. ದೇವಸ್ಥಾನದ ಹೊರಗಡೆನೇ ಒಂದು ಸ್ವಲ್ಪ ಜಾಗ ಇತ್ತು, ಅಲ್ಲೇ ಕೂತ್ಕೊಂಡಿದ್ವಿ ಒಂದು ಸ್ವಲ್ಪ ಹೊತ್ತು. ಆ್ಯಂಡ್ ಈ ಪ್ಲೇಸ್ ಬಂದು ಫುಲ್ ಸೈಲೆಂಟಾಗಿತ್ತು.
ಕಿತಾಪತಿ ಗುಂಡ ಇದು. ಇದೈತಲ್ಲ ಇದು.
ಫೋನ್ ಆಯ್ತಪ್ಪ, ನೋಡ್ಬಿಟ್ಲು, ನನ್ನ ನೋಡ್ಬಿಟ್ಲು.
ಕಿತಾಪತಿ. ಅಯ್ಯೋ ಅಯ್ಯೋ ಅಯ್ಯೋ.
ಇಲ್ಲೇ ಇದೀನಿ, ಇಲ್ಲೇ.
ಬಿಡಿ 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 ಬಿಡಿ, ಬೇಡ, ಬಿಡಿ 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 ಬಿಡಿ. ಹಿಂಗೆ ಓಡೋಗು ನೀನು. ಹಂಗೆ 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 ಹಂಗೆ.
ಅಲ್ಲಿ ದೇವ್ರ ಸಾಂಗ್ ಬೇರೆ ಪ್ಲೇ ಮಾಡಿಬಿಟ್ಟಿದ್ದಾರೆ. ಸೊ ನಾನು ಹಾಗೆ ಹಾಕಿದ್ರೆ ಎಲ್ಲಿ ಮತ್ತೆ ಕಾಪಿ ರೈಟ್ ಬರುತ್ತೆ ಅಂತ ಟೆನ್ಷನ್ನು. ಯಾಕಂದರೆ ಲಾಸ್ಟ್ ವೀಡಿಯೋನೇ ನಾನು ಒಂದು ವಾರದಿಂದ ಅಪ್ಲೋಡ್ ಮಾಡ್ತಾಯಿದ್ದೆ, ಅದು ಅಪ್ಲೋಡ್ ಆಗದೆ ಡಿಲೀಟಾಗಿ ಡಿಲೀಟಾಗಿ ಹೋಗ್ತಾಯಿತ್ತು, ಯೂಟ್ಯೂಬ್ ಅವ್ರು ಡಿಲೀಟ್ ಮಾಡ್ತಾಯಿದ್ರು. ಸೊ ಇದು ಮತ್ತೆ ಕಾಪಿ ರೈಟ್ ಬಂದರೆ ಮತ್ತೆ ಡಿಲೀಟ್ ಮಾಡಿ ಅಥವಾ ಕ್ಲಿಪ್ಪಿಂಗ್ನ ಡಿಲೀಟ್ ಮಾಡಬೇಕಾಗತ್ತೆ ಅಂತ ಹೇಳಿ ಸೊ ಇದನ್ನು ಕೂಡ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಚಿಕ್ಕತ್ತೆ ಕೂಡ ಬಂದಿದ್ದರು ಅವ್ರ ಪಾಪುನ ಕರ್ಕೊಂಡು. ಪಾಪು ಜೊತೆ ಇವಳನ್ನು ಕೂಡ ಆಟ ಆಡಿಸ್ತಾ ಇದ್ದ. ಅವಳು ನೋಡಿ ಹೆಂಗೆ ಸ್ಮೈಲ್ ಕೊಡ್ತಿದ್ದಾಳೆ ಆಟ ಆಡ್ತಾಯಿದ್ರೆ.
ನಿಮ್ಮ ಅಮ್ಮ ಹೊಡಿ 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 ಹೊಡಿ. ಇಲ್ಲಿ ಇಲ್ಲಿ ಹೊಡಿ ಹೊಡಿ ಹೊಡಿ.
ಇಲ್ಲಿ ಇಬ್ಬರು ಹೆಣ್ಮಕ್ಳಿದ್ರು, ಸಖತ್ ಕ್ಯೂಟಾಗಿದ್ರು ಇಬ್ಬರೂ ಕೂಡ. ಸೊ ಇವಳನ್ನ ಅಲ್ಲಿ ಕೆಳಗಡೆ ನಿಲ್ಲಿಸ್ಬಿಟ್ಟು ಅವ್ರ ಜೊತೆ ಆಟ ಆಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಇಳಿಸಿದ್ದ. ಇವಳು ಹೆಂಗೆ ಅಂತಂದರೆ ಅವರು ಇವಳೇ ದೊಡ್ಡೋಳ ಥರ ಆಡ್ತಿರ್ತಾಳೆ, ಇವಳು ಹಿಡ್ಕೊಳಕ್ಕೆ ಹೋಗ್ತಿರ್ತಾಳೆ. ಮಕ್ಳು ಯಾರಾದರೂ ನೋಡಿದ್ರೆ ಸಾಕು ಎತ್ಕೊಬೇಕು ಅವಳು.
ಅವ್ರಿಗೆ ಎಲ್ಲಿ ಎತ್ಕೊಳ್ಳೋಕ್ಕಾಗತ್ತೆ, ಅವರೇ ಚಿಕ್ಕ ಮಕ್ಕಳಲ್ವ. ಎರಡು ಕೂಡ ಅಷ್ಟೇ ಎಷ್ಟು ಕ್ಯೂಟಾಗಿದ್ವು. ಆ್ಯಂಡ್ ಆ ಗ್ರೀನ್ ಕಲರ್ ಶರ್ಟ್ ಪಾಪುನೂ ಅಷ್ಟೇ, ಯಾವಾಗಲೂ ಅವ್ರ ಅಮ್ಮ ಬಟ್ಟೆ ಅವ್ನಿಗೆ ಹಾಕ್ತಾಯಿದ್ರು, ಅವ್ಳಿಗೆ ಕ್ಲಿಪ್ಪೆಲ್ಲ ಎತ್ಕೊಡ್ತಾ ಇದ್ರು ಅವಳು. ಆವಾಗ ನಾನು ಅನ್ಕೊತಾ ಇದ್ದೆ, ಸೊ ನೆಕ್ಸ್ಟ್ ನಾನು ಕೆಲಸ ಏನಾದರೂ ಮಾಡಬೇಕಾದ್ರೆ ನನ್ನ ಮಗಳು ಬಂದು ನನಗೆ ಹೆಲ್ಪ್ ಮಾಡ್ತಾಳೆ ಅಂತ. ಸೊ ಎರಡು ಕೂಡ ಚೆನ್ನಾಗಿದ್ವು, ಓಡಾಡ್ತಾಯಿದ್ವು ಆ ಕಡೆ ಈ ಕಡೆ ಎಲ್ಲ, ಕ್ಯೂಟಾಗಿದ್ದರು ಇಬ್ಬರೂ ಕೂಡ.
ಗಣೇಶ ಇದು ನಮ್ಮ ಮನೆ ಗಣೇಶ ಇದು. ಇದೈತಲ್ಲ ಇದು ಇದು ಗಣೇಶ.
ಇವಾಗ ನಾವು ಕೂಡ ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಟೈಮ್ ಒನ್ ತರ್ಟಿ ಆಗಿದೆ. ಸೊ ಫುಲ್ ಒಂಥರ ಟಯರ್ಡ್ ಅನ್ನಿಸ್ತಿದೆ, ಬೆಳಗ್ಗೆ ಬೇಗ ಎದ್ದಿರೋದಕ್ಕೂ ಅದಕ್ಕೂ. ಆ್ಯಂಡ್ ಕಣ್ಣು ಫುಲ್ಲು ಉರಿತಾ ಇದೆ. ಅವಳು ಮಲಗಿದ್ದಾಳೆ, ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಅದಾದಮೇಲೆ ಸಂಜೆ ನಾನು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ನಾನು ಪಾಪುಗೆ ಫೋಟೋಶೂಟ್ ಹೇಗೆ ಮಾಡೋದು ಮನೇಲೆ ಅಂತ share ಮಾಡಿದ್ದೆ. ಸೊ ಅದರಲ್ಲಿ ಒಬ್ಬರು ಕೇಳಿದರು, ಪಾಪುನ ಹೇಗೆ ರ್ಯಾಪ್ ಮಾಡಿದ್ರಿ, ಅವಳಿಗೆ ಹೇಗೆ ಬಟ್ಟೆ ಸುತ್ತಿದ್ರಿ ಅಂತ. ಹಾಗಾಗಿ ಇವತ್ತು ಅದನ್ನು ತೋರಿಸ್ತಿದ್ದೀನಿ ಹೇಗೆ ಮಾಡಿದೆ ಅಂತ. ವೇಲ್ನ ತೊಗೊಂಡು, ಅಂದರೆ ದುಪ್ಪಟ್ಟನ ಈ ಥರ ಒಂದು ಫೋಲ್ಡ್ ಮಾಡಿ ಅದನ್ನು ನಾರ್ಮಲಾಗಿ ಇವಾಗ ಟವಲ್ ಸುತ್ತುತ್ತೀವಲ್ವ ಆ ಥರ ನೀಟಾಗಿ ಸುತ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ ಮಾಡ್ಬೋದು, ಹೀಗೆ ಮಾಡಬೇಕಂತ ಏನಿಲ್ಲ. ಟವಲ್ ಥರ ಫುಲ್ಲು ಬಾಡಿಗೆ ಸುತ್ತಬಿಟ್ಟು ಅದನ್ನು ಕಾಲ ಹತ್ರ ಕವರ್ ಮಾಡಿಕೊಂಡ್ರು ಆಗುತ್ತೆ. ಆ್ಯಂಡ್ ನಾನು ಸುತ್ತಿದಾಗ ಅವಳು ಮಲಗಿದ್ಲು, ಅಂದರೆ ಎದ್ದಿದ್ಲು ಫಸ್ಟು, ಅದಾದಮೇಲೆ ಫೋಟೋ ಟೈಮಲ್ಲಿ ಮಲಗಿದ್ಲಲ್ಲ, ಆವಾಗ ನಾನು ಸ್ವಲ್ಪ ಅಡ್ಜಸ್ಟ್ ಮಾಡಿದೆ ಹಾಗೇನೆ. ಸೊ ನೀಟಾಗಿ ಈ ಥರ ಸುತ್ಕೊತಾ ಇದ್ದೀನಿ. ಫುಲ್ಲು ನೀಟಾಗಿ ಟವಲ್ ಥರ ಸುತ್ಕೊಂಡ್ಬಿಟ್ಟು ಅದಾದಮೇಲೆ ಮೇಲಿಂದ ಕತ್ತಿಂದ ತೆಗೆದ್ಬಿಟ್ಟು ಹಾಕಿದ್ರೂ ಕೂಡ ಆಗುತ್ತೆ. ಆ್ಯಂಡ್ ಪರ್ಪಲ್ ಕಲರಲ್ಲಿ ಮಾಡಿದ್ದನ್ನು ನಾರ್ಮಲಾಗಿ ಸೀರೆ ನಾವು ಹೆಂಗೆ ಉಟ್ಕೋತೀವಿ ಆ ಥರ ಸುತ್ತಬಿಟ್ಟು ಮೇಲಿಂದ ಹಾಕಿದ್ದೆ ಅಷ್ಟೇ. ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ, ನನ್ನ ಚಾನಲಲ್ಲಿದೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಸೊ ಹೋಪ್ ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು like ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love.